ಕರ್ನಾಟಕ ಸರ್ಕಾರ ಇವತ್ತೊಂದು ಆದೇಶವನ್ನು ಕೊಟ್ಟಿದೆ. ಜನಗಣತಿಯ ವರದಿಯನ್ನು ಇದೇ ಬರುವ ಇಪ್ಪತ್ತೆರಡು ತಾರೀಕಿನಿಂದ ಹದಿನೈದು ತ ದಿವಸ ಒಳಗೆ ಇದು ಮಾಡಿಕೊಡಬೇಕಂತ ಒಂದು ತೀರ್ಮಾನಕ್ಕೆ ಬಂದಿದೆ. ಅದರಿಂದ ಇಡೀ ಮುಸ್ಲಿಂ ಸಮುದಾಯ ಒಂದು ಗೊಂದಲಕ್ಕೆ ಒಂದು ಗೊಂದಲ ಆಗಿ ಬಿಟ್ಟಿದ್ದಾರೆ. ಆಗಿದ್ದರಿಂದ ಇವತ್ತು ನಾವೊಂದು ಮುಸ್ಲಿಂ ಸೆಂಟ್ರಲ್ ಕಮಿಟಿ ಮತ್ತು ಕೇಂದ್ರ ಜುಮಾತ್ ಮಸ್ಜಿದ್ ಅವರು ಸೇರಿ ಜಂಟಿ ಆಸರೆ ಮೇಲೆ ಇವತ್ತೊಂದು ಎಲ್ಲ ಮುಖಂಡರು ಮತ್ತು ಮಸ್ಜಿದ್ ಅಧ್ಯಕ್ಷರನ್ನು ಈ ಸಭೆಯನ್ನು ಕರೆದು ಎಲ್ಲ ಮಾಹಿತಿಯನ್ನು ಇವತ್ತು ಕೊಟ್ಟಿದ್ದೇವೆ. ಎಲ್ಲ ಸೇರಿಕೊಂಡು ಇವತ್ತು ಒಂದು ನಿರ್ಧಾರ ಕೂಡ ನಾವು ಬಂದಿದ್ದೇವೆ. ನಮ್ಮ ಸ್ಪೀಕರ್ ಸಾಹೇಬರು ಸಹ ಇವತ್ತಿದ್ದರು ಮತ್ತು ಎಲ್ಲ ಒಂದು ಗೊಂದಲವನ್ನು ತೆರೆ ಮಾಡಲಿಕ್ಕೆ ನಾವೊಂದು ನಿರ್ಧಾರಕ್ಕೆ ಬಂದಿದೆ. ಆ ನಿರ್ಧಾರವನ್ನು ಇವತ್ತು ಮುಸ್ಲಿಂ ಸೆಂಟ್ರಲ್ ಕಮಿಟಿ ಮತ್ತು ಕೇಂದ್ರ ಮಸೀದವರು ಈ ಒಂದು ತೀರ್ಮಾನಕ್ಕೆ ಬಂದು ನಾಳೆ ನಾಳೆದು ನಡೆಯುವಂಥ ನಮ್ಮ ಜುಮಾದಲ್ಲಿ ಅದನ್ನು ಪ್ರಕಟ ಮಾಡಲಿಕ್ಕೆ ನಾವು ಈಗ ತೀರ್ಮಾನ ತೀರ್ಮಾನವನ್ನು ಮಾಡಿದ್ದೇವೆ. ತೀರ್ಮಾನ ಅಂತ ಹೇಳಿ ಗೊಂದಲ ಅಂದರೆ ಹೇಳಿದ್ರೆ ಜನರಿಗೆ ಮಾಹಿತಿ ಏನಂತ ಇಲ್ಲ.
ಗೊಂದಲ ನಿವಾರಣೆ ಯಾವ ರೀತಿ ಗೊಂದಲ ಇದೆ?
ಒಂದು ಅರವತ್ತು ಕ್ವಶನ್ ಇತ್ತು, ಅದರಲ್ಲಿ ಯಾವುದು ಫಿಲ್ ಮಾಡಬೇಕು ಯಾವುದು ಬೇಡ ಅಂತ ಹೇಳಿಕೊಂಡು ಜನರ ಒಂದು ಕ್ವಶನ್ ಇತ್ತು. ಅದನ್ನೆಲ್ಲ ಇತ್ಯರ್ಥ ಆಯಿತು. ಈಗ ಒಂದು ನಿರ್ಧಾರಕ್ಕೆ ನಾವು ಈಗ ಬಂದಿದ್ದೆ. ಯಾಕೆಂದರೆ ಮುಸ್ಲಿಂ ಸಮುದಾಯವರು ಒಂದು ನಮ್ಮ ಜಾತಿ ಮುಸ್ಲಿಮು ಮತ್ತು ನಮ್ಮ ಇದು ಮುಸ್ಲಿಂ ಅಂತ ಹೇಳಿಕೊಂಡು ಮತ್ತು ಉಪಜಾತಿಯಲ್ಲಿ ಬ್ಯಾರಿ ಅಂತ ಆಗ್ಬೋದು ಮತ್ತು ಬಿಡುವವರಿಗೆ ಬಿಡಬಹುದು ಅಂತ ಹೇಳ್ಕೊಂಡು ನಾವು ಇಡೀ ಮುಸಲ್ಮಾನರು ದಕ್ಷಿಣ ಕನ್ನಡದಲ್ಲಿ ನಮಗೆ ಗೊಂದಲ ಯಾಕೆಂದರೆ ನಾವು ಏನು ಬರಿಬೇಕಂದ್ರೆ ನಾವೊಂದು ತೀರ್ಮಾನಕ್ಕೆ ಬಂದರೆ ಮುಸ್ಲಿ ಬ್ಯಾರಿ ಅಂತ ಬರೀಲಿಕ್ಕೆ ನಾವೊಂದು ತೀರ್ಮಾನವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮಲ್ಲಿ ಗೊಂದಲ ಯಾಕೆಂದರೆ ಯಾವ ರೀತಿ ಬರಿಬೇಕಂತೆಲ್ಲ ಅರವತ್ತು ಕ್ವಶನ್ ಅದೆಲ್ಲ ಬಿಟ್ಟು ನಾವು ಧರ್ಮ ಮುಸ್ಲಿಮು, ಜಾತಿ ಮುಸ್ಲಿಮು ಮತ್ತು ನಮ್ಮ ಉಪಜಾತಿಯಲ್ಲಿ ನಾವು ಬ್ಯಾರಿ ಅಂತ ಬ್ಯಾರಿ ಮುಸ್ಲಿಂ ಅಂತ ಬರೆಯುವಂಥ ನಿರ್ಧಾರ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಅದನ್ನೆಲ್ಲ ಕೂಡ ನಾವು ನಾಳೆದ್ದು ಮಸ್ಜಿದಲ್ಲಿ ಮತ್ತು ನಮ್ಮ ವಾಲಂಟಿಯರ್ ಆಗಿ ನಾವು ಮನೆ ಮನೆ ಹೋಗಿ ತೀರ್ಮ ಹೇಳುವನ್ನು ಕೊಡುವಂಥ ತೀರ್ಮಾನವನ್ನು ಮಾಡಿದ್ದೇವೆ ನಾವು. ಇಲ್ಲ, ಗೊಂದಲ ಇಲ್ಲ, ಗೊಂದಲ ಏನಿಲ್ಲ.
ಬೇರೆ ಏನು ಮುಖ್ಯವಾಗಿ ಬೇರೆ ಏನು ಚರ್ಚೆ ನಡೀತು?
ನಮ್ಮ ಅಧ್ಯಕ್ಷರು ಇದ್ದರು, ನಮ್ಮ ಮುಸ್ಲಿಂ ಸೆಂಟ್ರಲ್ ಕಮಿಟಿ ಮಸೂದ್ ಸಾಹೇಬರು ಇದ್ದರು ಮತ್ತು ಕೇಂದ್ರ ಜುಮ್ಮಾ ಪಲ್ಲಿಯ ಅಧ್ಯಕ್ಷರು ವೈ ಅಬ್ದುಲ್ ಕುಮ್ ಇದ್ದರು ಮತ್ತು ನಮ್ಮ ಸರ್ ನಮ್ಮ ಯು ಟಿ ಖಾದರ್ ಅವರು ಕೂಡ ಸಭಾಧ್ಯಕ್ಷರು ಕೂಡ ಇದ್ದರು ಮತ್ತು ಮುಖಂಡರುಗಳೆಲ್ಲ ಎಲ್ಲ ಮಸೀದವರು ಇದ್ದರು. ಕೆಲವು ಗೊಂದಲ ಅಂತ ಅರವತ್ತು ಕ್ವಶನ್ ಇದೆ, ಅದರಲ್ಲಿ ಯಾವ ರೀತಿ ಬೇಕಾ ಬೇಡ ಅಂತ ಹೇಳಿಕೊಂಡು ಅದೆಲ್ಲ ನಮಗೆ ಅವರು ಬರುವಾಗ ಕೊಡ್ಬೋದು, ಕೊಡದೆ ಇರ್ಬೋದು, ಅದು ಬೇರೆ ವಿಷಯ. ಈ ಮೂರಲ್ಲಿ ನಾವು ತೀರ್ಮಾನ ಬಂದು ಮಾಡಿದ್ದೇವೆ. ಅದು ನಾವು ಅದು ಪೂರ್ತಿಯಾಗಿ ನಾವು ನಾಳೆದು ತೀರ್ಮಾನ ಕೊಡ್ತಾ ಇದ್ದೇವೆ.
ಕರ್ನಾಟಕದ ಸರ್ಕಾರವು ಇದೇ ತಿಂಗಳ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಕರ್ನಾಟಕದಾದ್ಯಂತ ಜನಗಣತಿ, ಯಾಕಂತೇಳಿದರೆ ಹಿಂದುಳಿದ ವರ್ಗದವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವಿಚಾರಗಳ ಬಗ್ಗೆ ಒಂದು ಅಧ್ಯಯನವನ್ನು ಮಾಡುವ ಒಂದು ದೃಷ್ಟಿಯಿಂದ, ಒಂದು ವಿವರವನ್ನು ಪಡ್ಕೊಳ್ಳೋ ದೃಷ್ಟಿಯಿಂದ ಒಂದು ಜನಗಣತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಒಂದು ವಿಚಾರದಲ್ಲಿ ಸಮಾಜದಲ್ಲಿ ಮತ್ತು ಸಮುದಾಯಗಳಲ್ಲಿ ಸಾಕಷ್ಟು ಗೊಂದಲಗಳು ಮತ್ತು ಏನೋ ಒಂದು ಸಂಶಯಗಳು ಕೂಡ ಕಾರಣವಾಗಿದೆ. ಈ ಒಂದು ನಿಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಿಗೆ ಹೇಳುವುದಾದರೆ, ನಮ್ಮ ಕರ್ನಾಟಕ ಸರ್ಕಾರದ ಘನವೆತ್ತ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರ ಆ ನಿರ್ದೇಶನದ ಪ್ರಕಾರ ನಮ್ಮ ಮುಸ್ಲಿಂ ಸೆಂಟ್ರಲ್ ಕಮಿಟಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಸೆಂಟ್ರಲ್ ಕಮಿಟಿಯ ನಮ್ಮ ಅಧ್ಯಕ್ಷರಾದಂಥ ಅಲ್ಹಾಜ್ ಮೊಹಮ್ಮದ್ ಮಸೂದ್ರವರು, ಕೇಂದ್ರ ಜುಮ್ಮಾ ಮಸೀದಿಯ ಅಧ್ಯಕ್ಷರಾದಂಥ ವೈ ಅಬ್ದುಲ್ಲಾ ಕುಂಞಿ ಹಾಗೂ ಉದ್ಯಮಿಗಳಾದಂತಹ ರಶೀದ್ ಹಾಜಿ ಮೊದಲಾದವರ ನೇತೃತ್ವದಲ್ಲಿ ನಾವೆಲ್ಲರೂ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜಮಾತುಗಳ ಮುಖಂಡರ ಮತ್ತು ಸಾಮಾಜಿಕ ಕಾರ್ಯಕರ್ತರ ಒಂದು ಸಭೆಯನ್ನು ಏರ್ಪಡಿಸಿ, ಆ ಸಭೆಯಲ್ಲಿ ಕರ್ನಾಟಕದ ಹಿಂದುಳಿದ ವರ್ಗದ ಕಾರ್ಯದರ್ಶಿಯಾದಂತಹ ಶ್ರೀಮತಿ ಉರ್ಮಿಳರವರ ಉರ್ಮಿಳರವರು ಈ ಒಂದು ವಿಚಾರದಲ್ಲಿ ನಮಗೆ ಮಾಹಿತಿಯನ್ನು ಕೊಡುವಂಥ ಒಂದು ಕಾರ್ಯಾಗಾರವನ್ನು ನಾವು ಏರ್ಪಡಿಸಿದ್ದೆವು. ಈ ಕಾರ್ಯಾಗಾರದಲ್ಲಿ ಅವರು ಏನು ಅಂತೇಳಿದರೆ, ಹಿಂದುಳಿದ ವರ್ಗದಿಂದ ನಡೆಸಲ್ಪಡುವಂಥ ಈ ಜನಗಣತಿಯ ಸಂಪೂರ್ಣ ಒಂದು ಮಾಹಿತಿಯನ್ನು ಈ ಸಭೆಯಲ್ಲಿ ಸೇರಿದವರಿಗೆ ತಿಳಿಯಪಡಿಸಿ, ಅವರು ಕೇಳಿದಂತಹ ಅವರ ಪ್ರಶ್ನೆಗಳಿಗೆ ಸಮರ್ಪಕವಾದಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಇದರಿಂದ ನಮ್ಮಲ್ಲಿ ಏನಾಗಿದೆ ಅಂತೇಳಿದರೆ, ನಮಗೆ ಸಾಕಷ್ಟು ವಿಚಾರಗಳು ನಮಗೆ ಸಿಕ್ಕಿದೆ, ನಮ್ಮ ಸಂಶಯಗಳು ಕೂಡ ಪರಿಹಾರವಾಗಿದೆ ಮತ್ತು ಇದನ್ನು ಯಾವ ರೀತಿಯಾಗಿ ಕಾರ್ಯರೂಪಕ್ಕೆ ತರಬಹುದು ಎಂಬ ನಿಟ್ಟಿನಲ್ಲಿ ಕೂಡ ಈ ಸಭೆಯಲ್ಲಿ ಆಲೋಚನೆ ಮಾಡಲಾಯಿತು. ಸನ್ಮಾನ್ಯ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರ ನೇತೃತ್ವದಲ್ಲಿ ಒಂದು ಮಾಹಿತಿಯನ್ನು ಕೂಡ ಕೊಡಲಾಯಿತು. ಏನು ಅಂತೇಳಿದರೆ, ಈಗ ಮುಂದಿನ ದಿನಗಳಲ್ಲಿ ಈ ಜನಗಣತಿಗೆ ಬರುವ ಸಮಯದಲ್ಲಿ ಅವರಿಗೆ ಸಹಕಾರ ಕೊಡುವ ನಿಟ್ಟಿನಲ್ಲಿ ಪ್ರತಿಯೊಂದು ಜಮಾತಿನಲ್ಲಿ ಕೂಡ ಈ ವಿಚಾರದಲ್ಲಿ ಒಂದು ಮಾಹಿತಿ ಕಾರ್ಯಾಗಾರವನ್ನು ಏರ್ಪಡಿಸಿ ಅವರಿಗೆ ತಿಳುವಳಿಕೆಯನ್ನು ಕೊಡುವಂಥದ್ದು ಮತ್ತು ಏನೋ ಸಿದ್ಧಪಡಿಸಿದಂಥ ಒಂದು ಅರುವತ್ತು ಕ್ವಶನ್ಗಳಿದೆ, ಆ ಕ್ವಶನ್ಗಳಿಗೆ ಏನೋ ಆನ್ಸರ್ ಮಾಡುವಂಥದ್ದು. ಯಾಕಂದರೆ ನಮ್ಮ ಒಂದು ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಒಂದರಿಂದ ನಲವತ್ತು ಕ್ವಶನ್ಸುಗಳು ನಮ್ಮ ಏನು ಅಭಿವೃದ್ಧಿ ಇದೆ, ನಮ್ಮಲ್ಲಿ ನಮ್ಮ ವಿಚಾರಗಳೇನಿದೆ ಆ ವಿಚಾರಗಳನ್ನು ಶೇರ್ ಮಾಡುವಂಥದ್ದು. ನಲವತ್ತರಿಂದ ಅರುವತ್ತು ಕ್ವಶನ್ಗಳು ಅದು ಕೂಡ ನಮ್ಮ ಆಸ್ತಿ ಪಾಸ್ತಿಗಳಿಗೆ ಸಂಬಂಧಪಟ್ಟ ವಿಚಾರಗಳಿಗೆ ಸಂಬಂಧಪಟ್ಟದ್ದು. ಎಲ್ಲ ವಿವರಗಳನ್ನು ನಾವು ಕೊಡುವಂಥದ್ದು ಯಾಕೆಂತ ಹೇಳಿದರೆ, ನಮ್ಮ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಉನ್ನತಿ ಎಷ್ಟರ ಮಟ್ಟಿಗೆ ಏರಿದೆ ಎಂಬ ಒಂದು ವಿಚಾರವನ್ನು ತಿಳಿದುಕೊಳ್ಳಲಿಕ್ಕೆ, ಅದರೊಟ್ಟಿಗೆ ನಮ್ಮ ಮಕ್ಕಳಿಗೆ ನಮ್ಮ ಆರ್ಥಿಕ ಸ್ಥಿತಿಗತಿಗೆ ಅನುಗುಣವಾಗಿ ಅವರ ಶೈಕ್ಷಣಿಕ ದಾಖಲಾತಿಗಳು ಅಥವಾ ಶೈಕ್ಷಣಿಕ ಉದ್ಯೋಗಗಳಲ್ಲಿ ಅವರಿಗೆ ಸಿಕ್ಕುವಂತಹ ರಿಸರ್ವೇಷನನ್ನು ಕ್ಲೈಮ್ ಮಾಡಲಿಕ್ಕೆ ಕೂಡ ಇದು ಕೂಡ ಒಂದು ಸಹಕಾರವಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಮೂ ನಮ್ಮ ನಮ್ಮ ಸಮಾಜದ ಎಲ್ಲರೂ ಕೂಡ ಇದಕ್ಕೆ ಎಚ್ಚರ ವಹಿಸಿಕೊಂಡು ಅವರು ಬರುವಂಥ ಸಮಯದಲ್ಲಿ ನಾವು ಸರಿಯಾದ ವಿವರವನ್ನು ಕೊಟ್ಟು ಸಹಕರಿಸಬೇಕು ಎಂಬ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೇವೆ.
ನಾನು ಇಬ್ರಾಹಿಂ ನವಾಜ್, ದಕ್ಷಿಣ ಕನ್ನಡ ಜಿಲ್ಲಾ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರು ಹಾಗೂ ಬದ್ರಿಯಾ ಜುಮಾ ಮಸ್ಜಿದ್ ಬಡಕಬೈಲಿದರ ಅಧ್ಯಕ್ಷನಾಗಿದ್ದೇನೆ. ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದ ಇದರ ಅಧೀನದಲ್ಲಿ ಈಗಾಗಲೇ ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳ ಅವಲೋಕನ ಮಾಡುವುದರ ಬಗ್ಗೆ ಒಂದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಒಂದು ಸರ್ವೆಯನ್ನು ಇವತ್ತು ಹಮ್ಮಿಕೊಂಡಿದೆ. ಬಹುಶಃ ಪ್ರಪ್ರಥಮವಾಗಿ ಕರ್ನಾಟಕ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಮುಂಬರುವಂತಹ ಇಪ್ಪತ್ತೆರಡನೇ ತಾರೀಕು ರಿಂದ ಏಳನೇ ತಾರೀಕಿನವರೆಗೆ ಸರಿಸುಮಾರು ಹದಿನೈದು ದಿವಸಗಳ ಕಾಲ ನಡೆಯುವಂತಹ ಸಮೀಕ್ಷೆಯಲ್ಲಿ ಯಾವೆಲ್ಲ ರೀತಿಯಾದಂತಹ ವಿಚಾರಗಳು ಪ್ರತಿಯೊಂದು ಮನೆಗೂ ಕೂಡ ಬಂದು ತಮ್ಮೊಂದಿಗೆ ಯಾವ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ, ಅದಕ್ಕೆ ಯಾವ ರೀತಿಯಾದಂತಹ ಉತ್ತರವನ್ನು ನೀಡಬೇಕು ಹೇಳುವುದರ ಬಗ್ಗೆ ಬಹಳಷ್ಟು ಚರ್ಚೆಗಳು ಈ ಒಂದು ಸಭೆಯಲ್ಲಿ ಇವತ್ತು ನಡೆದಿದೆ. ಈಗಾಗಲೇ ಈ ಒಂದು ಸಭೆಯಲ್ಲಿ ಬಹುಶಃ ತೆಗೆದುಕೊಂಡಂತಹ ಕೆಲವು ನಿರ್ಧಾರಗಳು, ಅದರಲ್ಲಿ ಕೇಳುವಂತಹ ಪ್ರಶ್ನೆಗಳಲ್ಲಿ ಒಂದು ಧರ್ಮ ಯಾವುದು ಅಂತ ಕೇಳುವಾಗ ಇಸ್ಲಾಂ ಅಂತ ಇವತ್ತು ನಮೂದಿಸಬೇಕು ಹೇಳುವುದನ್ನು ಇಲ್ಲಿ ವಿಚಾರವನ್ನು ಪ್ರಸ್ತಾಪಿಸಿದರು. ಅದೇ ರೀತಿ ಜಾತಿ ಬಂದಾಗ ಮುಸ್ಲಿಂ ಹೇಳುವುದನ್ನು ಕೂಡ ಪ್ರಸ್ತಾಪಿಸಬೇಕು, ಉಪಜಾತಿ ಬಂದಾಗ ಬ್ಯಾರಿ ಮುಸ್ಲಿಂ ಹೇಳುವುದನ್ನು ಕೂಡ ನಮೂದಿಸಬೇಕು ಹೇಳುವುದನ್ನು ಇಲ್ಲಿ ಚರ್ಚೆ ಮಾಡಿ ತಿಳಿಸಲಾಯಿತು.
ನಾನು ಕೆ ಎಂ ಮುಸ್ತಫಾ ಅಂತ, Muslim education institution federation Dakshina Kannada ಮತ್ತು ಉಡುಪಿ ಜಿಲ್ಲೆಯ ಉಪಾಧ್ಯಕ್ಷರು. ಇವತ್ತು ರಾಜ್ಯಾದ್ಯಂತ ನಡೆಯುವಂತಹ ಹಿಂದುಳಿದ ವರ್ಗಗಳ ಆಯೋಗ ನಡೆಯುವಂತಹ ಈ ಒಂದು ಜಾತಿ ಸಮೀಕ್ಷೆಯ ಬಗ್ಗೆ ಒಂದು ಸಭೆ ಇತ್ತು. ಈ ಸಭೆಯಲ್ಲಿ ನಮಗಿದ್ದಂಥ ಹಲವಾರು ಸಂಶಯಗಳು ಇದರಲ್ಲಿ ನಿವಾರಣೆಯಾಗಿದೆ. ಈ ಈ ಸಮೀಕ್ಷೆ ಪ್ರಥಮವಾಗಿ ನಾವು ಹೇಳುವುದಿದ್ದರೆ ಇದರಲ್ಲಿ ಯಾರು ಗಾಬರಿ ಪಡುವಂಥದ್ದೇನಿಲ್ಲ. ಇದರಲ್ಲಿ ಯಾವುದೇ ರಿಸರ್ವೇಷನ್ ಬಗ್ಗೆ ಆಗಲಿ, ಯಾವುದೇ ರೀತಿಯಲ್ಲಿ ಒಮ್ಮೆ ಒಂದು ವೇಳೆ ಸಮೀಕ್ಷೆಯಲ್ಲಿ ಒಳಪಡದೇ ಇದ್ದರೆ ಅವನ ಪೌರತ್ವ ನಷ್ಟ ಆಗುವುದು ಅಂತ ಯಾವುದೇ ವಿಷಯದಲ್ಲಿ ಇಲ್ಲ. ಇದು ಕರ್ನಾಟಕ ರಾಜ್ಯದಲ್ಲಿರುವ ಪ್ರತಿಯೊಂದು ಕುಟುಂಬದ ಶೈಕ್ಷಣಿಕವಾದಂತಹ, ಸಾಮಾಜಿಕವಾದಂತಹ, ಆರ್ಥಿಕವಾದಂತಹ ಒಂದು ಸ್ಥಿತಿಗತಿ. ಕೇವಲ ಜಾತಿ ಆಧಾರಿತವೂ ಅಲ್ಲ. ಯಾಕೆಂತ ಹೇಳಿದರೆ ಒಬ್ಬ ಬ್ರಾಹ್ಮಣ ಕುಟುಂಬದಲ್ಲಿ ಬಡವನಿದ್ದರೂ ಕೂಡ ಅವನಿಗೆ ಫೆಸಿಲಿಟಿ ಕೊಡ್ತದೆ, ಮುಸ್ಲಿಂ ಸಮುದಾಯದಲ್ಲಿದ್ದರೂ ಅವನಿಗೆ ಫೆಸಿಲಿಟಿಯನ್ನು ಕೊಡುವಂತಹ ಒಂದು ದೊಡ್ಡ ಮಹತ್ವಾಕಾಂಕ್ಷೆಯುಳ್ಳಂತಹ ಈ ಒಂದು ಸಮೀಕ್ಷೆಯಲ್ಲಿ ಮುಸ್ಲಿಂ ಸಮುದಾಯ ಏನು ಮಾಡಬೇಕು, ಮುಸ್ಲಿಂ ಸಮುದಾಯದ ಪಾತ್ರ ಏನು ಅಂತ ಹೇಳೋದಕ್ಕೆ ಇವತ್ತು ದಕ್ಷಿಣ ಕರಾವಳಿ ಜಿಲ್ಲೆಗಳಲ್ಲಿರುವಂತಹ ಮುಸ್ಲಿಮರು, ಹೆಚ್ಚಾಗಿ ಗಲ್ಫಿನಲ್ಲಿದ್ದಾರೆ, ಹೆಚ್ಚಾಗಿ ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಪ್ರದೇಶದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಇಲ್ಲಿಂದ ಇದರಿಂದ ಹೊರಗುಳಿಯಬಾರದು, ಅವರು ಕೂಡ ಇದರಲ್ಲಿ ಸೇರಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ವ್ಯಾಪಕವಾದ ಅಭಿಯಾನ ನಮ್ಮಿಂದ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಸ್ಪೀಕರ್ ಯು ಟಿ ಖಾದರ್ ಸಾಹೇಬ್ರ ನಿರ್ದೇಶನದಂತೆ ಈ ಒಂದು ಸಭೆ ಇವತ್ತು ಆಯೋಜಿಸಲಾಗಿದೆ. ಶ್ರೀಮತಿ ಉರ್ಮಿಳಾ ಮೇಡಮ್ ಅವರು, ಹಿಂದುಳಿದ ವರ್ಗದ ಆಯೋಗದ ಕಾರ್ಯದರ್ಶಿಯವರು ಇದರಲ್ಲಿ ಭಾಗವಹಿಸಿ ಆ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನು ಅವರು ನೀಡಿದ್ದಾರೆ. ಆದ್ದರಿಂದ ನಮ್ಮ ಸಮುದಾಯದ ಯಾರು ಕೂಡ ಗೊಂದಲ ಗಾಬರಿ ಏರ್ಪಡೋ ಅವಶ್ಯಕತೆ ಇಲ್ಲ. ಪ್ರತಿ ಜಮಾತಿನಲ್ಲಿ ಈ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಾಳೆಯಿಂದ ಪ್ರಾರಂಭ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.